ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೀಳಲ್ಲ. ಏನ್ ತೆಗೆದ್ರೆ ಡಂಪ್ ಇದ್ರೆ ಬೀಳ್ತೈತಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಆಚೆ ಕಡೆ ಆದ್ರೆ ಬೀಳ್ತೈತಿ.
ಸೋಮಣ್ಣರ, ಸೋಮಣ್ಣರ, ಸಾಕಿಷ್ಟೇ ಇರಲಿ. ನೋಡ್ತಾರೆ ಬಿಡ್ರಿ, ಸಾಕು. ನೋಡ್ತಾರ, ಗಾಡಿ ನೋಡ್ತಾರೆ, ಕಾಣ್ತದೆ.
ಸರ್.
ಇಲ್ಲೇ ಇಲ್ಲೇ
ಇಲ್ಲಿ ತೊಗೊಂಬಂದು ನೀವು ಈಗ ಏನೇ ಸ್ಟ್ರೈಕ್ ಮಾಡ್ಬೇಕಾದ್ರೆ ಮೊದಲು ಪರ್ಮಿಷನ್ ತಗೋಬೇಕ.
ಸರ್, ಪರ್ಮಿಷನ್ ಎಲ್ಲಿ ರೈತರು ಕೇಳ್ರಿ
ಇಂಟಿಮೇಷನ್ ಮಾಡ್ಬೇಕಾ, ಇಂಟಿಮೇಷನ್ ಮಾಡ್ಬೇಕು, ಪರ್ಮಿಷನ್ ತಗೋಬೇಕ.
ಸರ. ಇಂಟಿಮೇಷನ್ ಅಂತ ನೋಡ್ರಿ,
ನಾವಾಗೆ ಫೋನ್ ಹಚ್ಚಿ ಹಚ್ಚಿ ಮತ್ತೆ ಕೇಳಿ ನಿಮ್ ಮಾಹಿತಿ ತಗೋಬೇಕು ನಿಮ್ಮಿಂದ. ಇದು ಸರಿಯಲ್ಲ. ಏನು ಮಾಡ್ತೀರಿ? ಕಾನೂನುಬದ್ಧವಾಗಿ ಮಾಡ್ರಿ.
ಕಾನೂನು ಬದ್ಧವಾಗಿ ಸರ, ಕಾನೂನು ಬದ್ಧವಾಗಿ ಕೇಳ್ರಿ.
ನಿಮ್ದು ಏನ್ ಮನವಿ ಕೊಡೋದು ಮನವಿ ಕೊಡ್ರಿ, ಏನ್ ಮನವಿ ಕೊಡೋದು ಮನವಿ ಕೊಡ್ರಿ. ಅದನ್ನ ಬಿಟ್ಕೊಂಡು ಇಲ್ಲಿ ಸರ್ಕಾರಿ ಕಚೇರಿ ಮುಂದೆ ಕೆಲಸ ಕಡ್ಡಿಪಡಿಸುವಂತ ಕೆಲಸ ಮಾಡಬಾರ್ದು.
ಸರ್ಕಾರ ಸರ, ನಾವು ರೈತರ ನ್ಯಾಯ ಕೇಳಕತ್ತ ಸರ್ಕಾರ ಅಡ್ಡಿಪಡಿಸಕ್ ಏನಾಗೈತ್ರಿ?
ಸರ್ಕಾರಿ ಕೆಲಸ ಇದೆ ಅಲ್ಲ. ನೀವು ಯಾರೇ ಬರ್ಬೇಕಲ್ಲ, ಏ ಕೇಳಪ್ಪ, ಇಲ್ಲಿ ನೀವು ಯಾರೇ ಬರ್ಬೇಕಿಲ್ಲ, ಅಲ್ಲಿ ನೀವು ಬರ್ಬೇಕಿಲ್ಲ.
ಅಲ್ಲ, ಬಂದೇವಲ್ ಸರ ಆಫೀಸ್
ನಿಮ್ ಮನವಿ ತೊಗೊಳಕ ಬರ್ರಿ, ಇಲ್ಲಿ ಒಳಗೆ ನಿಂತ್ಕೊಂಡ ಒಳಗೆ ಬರ್ರಿ. ಒಂದು ಇಬ್ರು ಯಾರೇ ಬರ್ರಿ, ನಿಮ್ಮ ಮುಖಂಡ ಬರ್ರಿ, ತೋತಾರೆ, ಮನವಿ ತೋತಾರ.
ಸರ.
ಮನವಿ ತೋತಾರ, ಇಲ್ಲೇ ಬಂದು ತೋತಾರ.
ಈ ಸಾಹೇಬ್ರ ಆಯ್ತ್ರಿ, ಈ ನಿಮ್ ಪ್ರಕಾರ ಈ ನಮ್ನೆ ನಮ್ ರೈತರ ಒಳಗ. ನಮಸ್ಕಾರ. ಇವತ್ತು ನಮ್ಮ ಕೊಲ್ಹಾರ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತ ಸುಮಾರು ಹಳ್ಳಿಗಳಲ್ಲಿ ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ ಬೆಳೆ ಜಾಸ್ತಿ. ನಾವು ಸುಮಾರು ವರ್ಷಗಳಿಂದ ನಮ್ಮ ಮುತ್ಯ ಮುತ್ತಾತರಿಂದ ಬೆಳ್ಕೊಂತ ಬಂತದ್ದು, ನಾವು ಸಹಿತ ಅದನ್ನ ಮುಂದುವರ್ಸ್ಕೊಂಡು ಹೊಂಟೇವು. ಆದ್ರೆ ಈ ವರ್ಷ ನಮಗ ಯಾವ ರೀತಿ ನಷ್ಟ ಆಗೈತಪ್ಪ ಅಂದ್ರ ಉಳ್ಳಾಗಡ್ಡಿ ಸೋಸಿ ಹಾಕಿ ಒಂದು 15-20 ದಿನದಾಗ ಇಲಾರಿ ಅಂದ್ರೆ ಸ್ಟೋರೇಜ್ ಅದ್ರೊಳಗೆ ಏನು ನಾವು ಸ್ಟಾಕ್ ಮಾಡಿ ಇಡ್ತೇವೆ, ಸುಮಾರು 8ರಿಂದ 9 ತಿಂಗಳ ಉಳ್ಳಾಗಡ್ಡಿ ಏನು ಒಂದು ಗಡ್ಡೆ ಕೆಡ್ತಿದ್ದಿಲ್ಲ. ಆದ್ರೆ ಇವತ್ತು ಹೆಂಗಾಗಿತ್ತಪ್ಪ ಅಂದ್ರ ಬಿಸಿಲ ಮತ್ತು ಈ ಮಳೆ ಅಂದ್ರ ಜೂನ್ದಲ್ಲಿ ಚಾಲು ಆಗುವಂಥ ಮಳೆ ಮೇದಲ್ಲಿ ಏನು ಚಾಲು ಆತು ಪ್ರಾರಂಭ ಆತು ಮಳೆ. ಅದಕ್ಕಾಗಿ ನಾವು ಮುಚ್ಚಿಟ್ಟು ಇಲಾರಿಯಲ್ಲಿ ಹಾಕಿದಂಥದ ಸಂಪೂರ್ಣವಾಗಿ ಉಳ್ಳಾಗಡ್ಡಿ ಒಬ್ಬ ಭಾಳ 2 ಎಕರೆ 3 ಎಕರೆ 4 ಎಕರೆ ಇದ್ದಂಥ ಜಮೀನ್ದವ್ರು ನಾವು ಸಣ್ಣ ರೈತರು ಇಲ್ಲಿ ಈ ಕೊಲ್ಹಾರ ತಾಲೂಕು ವ್ಯಾಪ್ತಿಯಲ್ಲಿ ಬರುವಾಗ. ಆದ್ರೆ ಆ ರೈತರಿಗೆ ಇವತ್ತು ಏನಾಗೈತಪ್ಪ ಅಂದ್ರೆ ಉಳ್ಳಾಗಡ್ಡಿ ಮ್ಯಾಗ ಭಾಳ ಭರವಸೆ ಇಟ್ಟು ಕೂತಿದ್ದೇವೆ ನಾವು. ಏನೋ ಒಂದು 2,000 3,000 4,000 ರೇಟ್ ಸಿಗ್ತೈತಿ ನಮಗೆ ಈ ಸಲ ಈರುಳ್ಳಿದ್ದೆವು ಬೆಲೆ ಅಂತೇಳಿ. ಆದ್ರೆ ಏಕಾಏಕಿ ರೇಟ್ ಕುಸಿದು 200 ರೂಪಾಯಿ ಕ್ವಿಂಟಲ ನಮ್ಮಲ್ಲಿ ಅಡತಿಗಳು ಮಾಡ್ಯಾರ ಇಲ್ಲಿ ಬಾಗಲಕೋಟೆ ಆಗಲಿ, ಇವತ್ತು ಇಲ್ಲೇ ನಮ್ಮ ಬಬಲೇಶ್ವರ ತಾಲೂಕಿನ ಒಂದು ಹೈವೇ ರೋಡಿ ಮಾಡ್ಯಾರ ಇಲ್ಲೇ. ಇವರೆಲ್ಲ ಕೂಡಿಗಿ ಇವರೆಲ್ಲ ಏನ್ ಮಾಡತ್ತಾರ, ಒಂದು ದಿವಸ 1,000 ರೂಪಾಯಿ ಮಾರಿದ್ರ ಮತ್ತೆ 2 ದಿವಸ ಮುಂದಿನ ವಾರ 200 300 250 ರೂಪಾಯಿ ಮಾಡ್ಕೆಸಿಂದ ರೈತರನ್ನ ಸಂಪೂರ್ಣವಾಗಿ ಕುಸಿತಕ್ಕೆ ಬಂದೈತಿ. ಅದಕ್ಕಾಗಿ ಉಳ್ಳಾಗಡ್ಡೆ ಮುಂದೆ ಏನ್ರ 2,000 3,000 4,000 ರೇಟ್ ಬರ್ತೈತಿ ಏನು ಸ್ಟೋರೇಜ್ ಮಾಡಿಟ್ಟೆವು ಅದು ಸಂಪೂರ್ಣವಾಗಿ ಉಳ್ಳಾಗಡ್ಡಿ ಕೆಟ್ಟು ಹೋಗೈತಿ. ಅದಕ್ಕಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಇವತ್ತು ಜಿಲ್ಲಾಧಿಕಾರಿ ಅವರಿಗೆ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ರಿ ಈ ಮನವಿ ಮುಖಾಂತರ. 10 ದಿನದಲ್ಲಿ ನಮಗ ರೈತರ ಎಷ್ಟು ಉಳ್ಳಾಗಡ್ಡಿ ಸ್ಟೋರೇಜ್ ಮಾಡ್ಯಾರ, ಎಷ್ಟು ಉಳ್ಳಾಗಡ್ಡಿ ಬೆಳೆದಾರ ರೈತರದ ಲಿಸ್ಟನ್ನು ತಗೊಂಡ ರೈತರದಿಂತ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ವರದಿ ಸಲ್ಲಿಸಿ ಆ ನಷ್ಟಗೊಂಡಂಥ ರೈತರಿಗೆ ಪರಿಹಾರ ಕೊಡಿಸ್ಬೇಕು. ಯಾಕಪ್ಪ ಅಂದ್ರೆ ಒಂದು ಎಕರೆದಲ್ಲಿ ನಾವು ಇವತ್ತು ಈರುಳ್ಳಿ ಬೆಳಿಬೇಕಂದ್ರ ಉಳ್ಳಾಗಡ್ಡಿ ಬೆಳಿಬೇಕಂದ್ರ 65ರಿಂದ 70,000 ರೂಪಾಯಿ ಖರ್ಚು ಬರಾಕತ್ತೈತೆ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಯವರು ಮತ್ತು ತಹಸೀಲ್ದಾರ್ ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಮತ್ತು ನಮ್ಮದೇ ಕ್ಷೇತ್ರದ ಶಾಸಕರು ಆದಂಥ ಸಚಿವರು ಆದಂಥ ಶಿವಾನಂದ ಪಾಟೀಲ್ ಸಾಹೇಬರಿಗೂ ಈ ಗಮನಕ್ಕೆ ತರತ್ತೇವು. ನಷ್ಟಗೊಂಡಂಥ ಕೋಲಾರ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂಥ ರೈತರಿಗೆ ನ್ಯಾಯ ಒದಗಿಸಿಕೊಡ್ಬೇಕಪ್ಪ ಅಂದ್ರೆ ಈರುಳ್ಳಿ ಬೆಲೆಯನ್ನ ಆ ನಷ್ಟಗೊಂಡಂಥ ರೈತರನ್ನ ಬೆಂಬಲ ಬೆಲೆ ಕೊಡಿಸ್ರಿ. ಮುಂದಿನ ದಿನಮಾನದಾಗಲಿ ಸದ್ಯಕ್ಕಾಗಲಿ ಈ ಕೆಟ್ಟಂಥ ಉಳ್ಳಾಗಡ್ಡಿಗೆ ಏನು ಖರ್ಚು ಬಂದೈತಿ ನೀವು ಗೌರ್ಮೆಂಟ್ದಿಂತ ಸರ್ಕಾರದಿಂದ ನಮ್ಮ ರೈತರಿಗೆ ಪರಿಹಾರ ಕೊಡಿಸ್ಬೇಕಂತೇಳಿ ಮಾಧ್ಯಮದ ದವ್ರ ಮುಖಾಂತರ ನಾವು ಮನವಿ ಮಾಡಾಕತ್ತೇವೆ. ಸೋಮು ಬಿರಾದಾರ್, ಕೋಲಾರ ತಾಲೂಕು ರೈತ ಸಂಘದ ಅಧ್ಯಕ್ಷ.
BJP ಸರ್ಕಾರ ಆತು, ಇವತ್ತರ ಯಾರೂ ರೈತರನ್ನ ಕಣ್ಣ ತೆರೆಯವಲ್ಲ ಯಾರು. ಯಾಕಪ್ಪ ಅಂದ್ರೆ ಈ ಉಳ್ಳಾಗಡ್ಡಿ ಪರಿಸ್ಥಿತಿ ನೋಡಿದ್ರೆ ಏನು ರೈತರು ಏನು ಮಾಡ್ಕೋತಾರ ಅನ್ನೋದು ಗೊತ್ತಾಗತ್ತೆ. ನಿನ್ನೆ ದಿನ ನಾವು ಒಂದು ಅಡ್ತಿಗೆ ತೊಗೊಂಡು ಹೋಗಿದ್ದೇವೆ. ಆ ಅಡ್ತಿಯಲ್ಲಿ ಬರೀ 200 ರೂಪಾಯಿ ಕ್ವಿಂಟಲ್ ಮಾರಿದ್ರ. ಅಂದ್ರೆ ಇದು ಪಿಸ್ಬಿ ಪಾಕೆಟ್ ಲೆಕ್ಕ, ತುಂಬಿದವ್ರ ಲೆಕ್ಕ ಅದು ನೋಡಿದ್ರೆ ಏನೂ ಇಲ್ಲ ಇಲ್ಲ. ಸರ್ಕಾರಕ್ಕೆ ಹೆಂಗೆ ಎಚ್ಚೆತ್ಕೊಳ್ಬೇಕು ಅನ್ನೋದು ಇನ್ನೂ ಅರಿವಾಗಿಲ್ಲ. ಅವ್ರಿಗೆ ಎದುರಲ್ಲೇ ಹೊಡೆದ್ರೆ ಎಚ್ಚೆತ್ಕೊಳ್ಬೇಕತ್ತಾರಲ್ಲ, ಆ ರೀತಿ ಹೊಡೆದ್ರೆ ಎಚ್ಚೆತ್ಕೊಳ್ತಾರ ಅನ್ನೋದು ನಮಗೆ ಅಭಿಪ್ರಾಯ ಅನಿಸೈತೆ. ಯಾಕಪ್ಪ ಅಂದ್ರೆ ನಮ್ದು ರೇಟ 1000 ರೂಪಾಯಿ ಮಾರೋದು 200 ರೂಪಾಯಿ ಮಾರಿದ್ರ. ಬರೀ ಶನಿವಾರ 1000 ರೂಪಾಯಿ ಮಾರೈತಿ, ಈ ಸಲ 200 ರೂಪಾಯಿ ಮಾರಿದ್ರ. ಅಂದ್ರೆ ಏನು ಕಿಮ್ಮತ್ತು ಐತಿಲ್ಲ ರೈತನ ಬೆಲೆಗೆ. ನಾವು ಏನು ಹೇಳ್ತೇವೆ, ಸರ್ಕಾರಕ್ಕೆ ಒಂದು ಯಾವುದೇ ಒಂದು ಮಾರ್ಕೆಟ್ದಾಗ ಒಂದು ಏನೋ ಬಂದ್ರು ಅದಕ್ಕೊಂದು ಬೆಂಬಲ ಬೆಲೆ ನಿಗದಿ ಮಾಡ್ತಾರೆ. ಅದೇ ರೀತಿ ನಮ್ಮ ರೈತರಿಗೂ ಒಂದು ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ ನಾ ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ.
ಆಗೈತ್ರಿ. ಯಾಕಂದ್ರೆ ನಾವು ಲವಣಿ ಮಾಡಿರ್ತೀವಿ, ಅವ್ರಿಗೆ ದುಡ್ಡು ಕೊಡಬೇಕು. ಇದನ್ನು ಉಳ್ಳಾಗಡ್ಡಿ ಏನಾಗೈತಪ್ಪ ಅಂದ್ರೆ ಇದ್ರ ಮೇಲೆ ನಮ್ಮ ಜೀವನ ಇಟ್ಕೊಂಡಿರ್ತೀವಿ. ಇದು ರೈತರಿಗೆ ಭಾಳ ಅನುಕೂಲ ಅಂತಂದ್ರೆ ಧಾರಣೆ ಇಲ್ಲದ ಸಂಬಂಧ ನಾವು ಕಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ಅವ್ರು ನೌಕರಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ ರಾಜಕಾರಣಿಗಳು ಅವ್ರ ಪಗಾರ ನೋಡ್ತಿರ್ತಾರೆ. ನಾವು ಹಾಗಿಲ್ಲ, ನಾವು ತಿಂಗಳ ಬೆಳೆ ವರ್ಷತನ ಬೆಳೆದು ಇದನ್ನು ನಾವು ಬರ್ತೈತೆ ಅಂತ ಆಸೆ ಇಟ್ಕೊಂಡು ಇದನ್ನು ಅವ್ರು ನಮಗೆ ರೇಟ್ ಕೊಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಗ್ಯಾರಂಟಿ. ಮತ್ತು ಅವ್ರು ಎದಕ್ಕೆ ಇದನ್ನು ಪರಿಹಾರ ಕೊಡ್ತಾರೋ ಗೊತ್ತಿಲ್ಲ. ಪರಿಹಾರ ನಮಗೆ ಕೊಡ್ಲೇಬೇಕು ಅವರು. ಅಂದ್ರೆ ನಾವು ಇದ್ರ ಮೇಲೆ ಜೀವನ ಇಡ್ತೇವೆ. ಯಾಕಪ್ಪ ಅಂದ್ರೆ ರೇಟ್ ಹತ್ತಲಿಲ್ಲ ಅಂದ್ರೆ ನಮ್ಮ ಮನೆಯವ್ರು ಮಾರಕ್ಕೆ ಹೋಗಿರ್ತಾರೆ, ಅವ್ರು ಬರ್ತಾರೆ. ಬರೋಡ್ಲೆ ನಾವು ರೇಟ್ ಹತ್ತಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಕೈತಿ. ಆದ್ರೆ ಇದರಿಂದನ ಸರ್ಕಾರದವರು ಅವ್ರಿಗೆ ತಿಂಗಳ ಪಗಾರ ಬರ್ತೈತಿ, ಅವ್ರಿಗೆ ಬ್ಯಾನ್ ಇರಂಗಿಲ್ಲ. ಯಾಕಂದ್ರೆ ಅವ್ರು ನೌಕರಿ ಮಾಡಿದ್ರು ಬರ್ತೈತಿ, ನೌಕರಿ ಮಾಡ್ಲಿಕ್ಕೂ ಬರ್ತೈತಿ ಅವ್ರಿಗೆ. ನಾವು ಇದನ್ನ ಜೀವನ ನಂಬ್ಕೊಂಡು ಮಾಡ್ತಿರ್ತೀವಿ ರೈತರಂದ್ರೆ. ನಾವು ಬೆಳೆದಿದ್ದಕ್ಕೆ ಅವ್ರು ಬೆಲೆ ಕೊಡಲಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ಧಿಕ್ಕಾರ ಹಾಕ್ಬೇಕಾಕೈತಿ. ಮತ್ತು ನಾವು ಏನಪ್ಪ ಅಂದ್ರೆ ಇದನ್ನು ಅವ್ರು 200 ಅದು ಮಾರಿದ್ರೆ ನಮಗೇನು ಉಪಯೋಗ ಇಲ್ಲ. 500 ರೂಪಾಯಿ ಒಂದು ಉಳ್ಳಾಗಡ್ಡಿ ಆಳು ಒಂದು ಸೋಸಾಕ ಹೆಣ್ಣಾಳಿಗೆ ಪಗಾರ ಐತಿ. ಮತ್ತು ಅದರಿಂದ ಗಂಡಾಳ ಅದನ್ನೆಲ್ಲ ತೆಗೆದ್ರೆ ಏನೂ ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತು ನಮಗೆ ಸಾಲ ಕೊಟ್ಟವ್ರು ಏನು ಮಾಡ್ತಾರೆ, ರೇಟ್ ಹತ್ತಿತ್ತಂದ್ರೆ ಸುಮ್ ಕುಂದಿರ್ತಾರೆ. ರೇಟ್ ಹತ್ತಿರಲಿಲ್ಲ ಅಂದ್ರೆ ಮನೆಗೆ ಬರ್ತಾರೆ. ಅಂದ್ರೆ ರೇಟ್ ಹತ್ತಿಲ್ಲ ಕೊಡ್ತಾನ ಇಲ್ಲೋ ಅನ್ನುವಂಥ ವಿಶ್ವಾಸ ಅವ್ರಿಗೆ ಇರಂಗಿಲ್ಲ. ನಮಗೆ ಏನಾಕೈತಿ, ನಾವು ಕೊಡ್ತೇವೆ ಅನ್ನೋ ನಂಬಿಕೆ ನಮ್ಗೆ ಇರ್ತೈತಿ, ಆದ್ರೆ ಅವ್ರಿಗೆ ಇರಂಗಿಲ್ಲ. ಅವ್ರು ಬರ್ತಾರೆ ಗೊಬ್ಬರ ಅಂಗಡಿಯಾಗ ಇವತ್ತು ಮಾರ್ಕೊಂಬಂದು ಇನ್ನೂ ಕ್ರಾಸ್ನಾಗ ಇರ್ತಾರೆ. ಅವ್ರು ರೇಟ್ ಹತ್ತಿರಲಿಲ್ಲ ಅಂದ್ರೆ ಅವರು ತರಬ್ತಾರೆ. ಯಾಕಂದ್ರೆ ನಮಗೆ ಇದಕ್ಕೆ ಬೆಲೆ ಇರ್ಲಾರ ಸಂಬಂಧ ಅವ್ರು ತರಬ್ತಾರೆ. ನೀವು ಬೆಲೆ ಕೊಟ್ರಂದ್ರೆ ನಾವು ಸಾಲ ಹರ್ಕೊಳಕ್ಕೆ ಅನುಕೂಲ ಆಕೈತಿ, ನಮಗೆ ರೇಟ್ ಹೆಚ್ಚಿಗೆ ಮಾಡಿರಿ. ಮತ್ತು ಇದರಿಂದನ ನಾವು ಜೀವನ ಇಟ್ಟೇವಿ. ಎಲ್ಲರೂ ಕೂಡಿ ಸರ್ಕಾರದವರು ನಮಗೆ ಇದನ್ನ ಕಬ್ಬಿಂದು ಇದ್ರದ್ದು ಏನು ಫಿಕ್ಸ್ ಮಾಡಿರಿ, ಅದನ್ನು ಒಂದು ಉಳ್ಳಾಗಡ್ಡಿ ರೇಟ್ನು ಅದೇ ಥರ ಮಾಡ್ಬೇಕಂತೇಳಿ ಇಷ್ಟೇ.